ಡೊಳ್ಳಿನ ಪದ ಅಂದ್ರ ನಮ್ಮದ ಫಸ್ಟ್ ನಿಮ್ಗೆ ಹೇಳ್ಬೇಕಾದ್ರೆ ಧಾರವಾಡ ಕೇಂದ್ರದಾಗ ಡಿ ಡಿ ಒನ್ ಇದ್ದಾಗ ಎರಡು ಟಪಲ್ ಬಂದ್ರು ನನಗೆ ಅಲ್ಲಿ.
ಹಾ ರೀ. ಹಾ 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 ರೀ.
ಆ ಚಂದನ ಟಿವಿ ಒಳಗ ಅಂದ್ರ ಆ ಡೊಳ್ಳಿನ ಪದ ಅಂದ್ರ ನಿಮ್ಮದ ನೋಡಪ್ಪ ಅಂತ ಸಾಹೇಬ್ರು ಹೇಳ್ಬಿಟ್ರು. ಇಲ್ಲಿ ಹಿಡ್ಕೊಂಡ್ ಚಂದನ ಹುಲಿ ನೀನಪ್ಪ ಅಂದ್ಬಿಟ್ರು ಅವ್ರು.
ಈ ಹಾ ಹಾ
ಇರ್ರಿ ಎಲ್ಲ ನಿಮ್ಮ ಆಶೀರ್ವಾದ ತಿಳ್ಕಿರಿ, ನಾವು ಅವ್ರಿಗೆಲ್ಲ ಕೂಡ್ಕಿರೋದು. ಅವಾಗ ನಮ್ಮ ಗಾಡಿ ಖರ್ಚ ಚಾಪಣಿ ಹದಿನೆಂಟು ಸಾವಿರ ರೂಪಾಯಿ ಕೊಟ್ರು.
ಓಹೋ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ ಆ ಇಲ್ಲಿ ಅಥಣಿ ತಾಲೂಕಿನ ಮುರುಗುಂಡಿ ಗ್ರಾಮದಲ್ಲಿ ಬಂದಿದ್ದೀವಿ. ಮುರುಗುಂಡಿ ಗ್ರಾಮದಲ್ಲಿ ಯಾಕಂತ ಕೇಳಿದ್ರ ಆ ಚಂದನವನದ ಕಲಾವಿದ್ರು ಅಂದ್ರೆ ಕೆಲವೊಂದ್ ಜನರಿಗೆ ಅಷ್ಟೇ ಕೆಲವೊಂದು ಬಿರುದುಗಳು ಸಿಗ್ತಾವ. ಆ ಈಗ ಕೃಷ್ಣಾ ತೀರದ ಕರಿಬೋದು, ಭೀಮಾ ತೀರದ ಕರಿಬೋದು, ಬಟ್ ಇದು ಯಾರಿಗೂ ಕರಿಲಾರ್ದಂತ ಬಿರುದು ಏನಂತಂದ್ರ ಆ ಚಂದನವನದ ಕಲಾವಿದ್ರು ಅಂತ ಹೇಳಿ. ಚಂದನವನದ ಕಲಾವಿದ್ರು ಯಾಕಂತಂದ್ರ ಈ ಹಾಲು ಮತದ ಉತ್ತರ ಕರ್ನಾಟಕದ ಭಾಗದ ಮೊಟ್ಟ ಮೊದಲನೇಗೆ ಆ ಈ ನಮ್ಮ ಡೊಳ್ಳಿನ ಹಾಡಿಕೆಯನ್ನ ಆ ಚಂದನ ಟಿವಿ ಒಳಗ ಆ ಚಂದನ ಟಿವಿಯಲ್ಲಿ ಅಂದ್ರೆ ದೂರದರ್ಶನ ಚಂದನ ಟಿವಿಯಲ್ಲಿ ಡೊಳ್ಳಿನ ಪದಗಳನ್ನ ಈ ರೀತಿ ಇರುತ್ತೆ ಅನ್ನುವಂಥದನ್ನ ಮೊಟ್ಟ ಮೊದಲವಾಗಿ ತೋರಿಸಿಕೊಟ್ಟಿರ್ತಕ್ಕಂಥ ಮುರುಗುಂಡಿ ಗ್ರಾಮದ ಮುರುಸಿದ್ದೇಶ್ವರ ಡೊಳ್ಳಿನ ಹಾಡಿಕೆಯ ಸಂಘ ದರ್ಯಪ್ಪ ಮಾಸ್ತರ್ ಅವರ ಡೊಳ್ಳಿನ ಹಾಡಿಕೆ ಸಂಘದ ಜೊತೆ ನಾವು ಇವತ್ತು ಒಂದು ಸಣ್ಣ ಸಂದರ್ಶನ ಮಾಡ್ತಾ ಇದೀವಿ. ಯಾಕಂತಂದ್ರ ಆ ಚಂದನವನದ ಹುಲಿ ಅಂತೇಳಿ ಕರ್ದಾರ. ಮತ್ತ ಅದ್ರಾಗ ವಿಷಯ ಹೆಂಗಂತ ಕೇಳಿದ್ರ ಈ ಎಲ್ಲಾರು ಬೀರ್ ದೇವ್ರ ಮಾರ್ಗ ಮತ್ತ ಇದು ನಮ್ಮ ಮಹಾಳಿಂಗರಾಯನ ಮಾರ್ಗ, ಆಮೇಲೆ ಅಮೋಘ ಸಿದ್ಧನ ಮಾರ್ಗ, ಇವೆಲ್ಲ ಕೂಡ ಹಾಡ್ಕೋತ ಹೋಗ್ತಾರ. ಬಟ್ ಈ ವಿಠ್ಠಲ ಬೀರ್ ದೇವ್ರ ವಿಶೇಷವಾದ ಮಾರ್ಗ ಅದಲ್ಲ, ಇದು ಯಾವುದೇ ಪುರಾಣ ಪುಸ್ತಕದೊಳಗೆ ಬರ್ದಿರುವಂತ ಮಾರ್ಗ ಅಲ್ಲದ. ಇದ ಹಿರಿಯರ ಬಾಯಿಂದ ವಾಡಿಕೆ ವಿಷಯ ಅದ. ಇದು ಒಬ್ಬರ ಬಾಯಿಗೊಂದ ಒಬ್ಬರು ಬಂದಿರತಕ್ಕಂತ ವಿಷಯ ಅದ. ಇಂಥ ಆ ಸಿದ್ಧರ ಸಿದ್ಧಾಟಿಗೆಯನ್ನ ಹಾಡ್ಕೋತ ಹೊಂಟಿರ್ತಕ್ಕಂತ ಆ ದರ್ಯಪ್ಪ ಮಾಸ್ತರ್ ಅವ್ರ ಜೋಡಿ ಒಂದು ಸಣ್ಣ ಸಂದರ್ಶನ ಮಾಡಿ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ನಮಸ್ಕಾರ ರೀ ಎಲ್ರಿಗೂ ರೀ.
ನಮಸ್ಕಾರ.
ಹೆಂಗದ್ರಿ, ಎಲ್ಲಾರು ಆರಾಮಿದ್ರಲ್ರಿ?
ಹಾಂ, ಎಲ್ಲ ಆರಾಮ
ಹಾ ಹಾ ರೀ. ಆ ಹೆಂಗ ಚಾಲೂ ಆತ್ರಿ, ಎಲ್ಲಿಂದ್ರ ಈ ಹಾಡ್ಕಿ ಜೀವನಾನ ಪ್ರಾರಂಭ ಮಾಡಿದ್ರಿ ನಿಮ್ಮ?
ಆರಾಮ ರೀ.
ಹಾ ರೀ.
ನಾವು ಮೊದಲಿಗೆ ಹೇಳ್ಬೇಕಾದ್ರ ಆ ನಮ್ಮ ಮುತ್ಯ ಅಂತ ಹೇಳ್ಕರಂದ ಪ್ರಸಿದ್ಧ ಹಾಡವ್ರಿ.
ಹಾ ರೀ.
ಆ ಸಿದ್ದಪ್ಪ ಸಾವಂತ ಉಗಾರೆ.
ಮುರುಗುಂಡಿ ಅವ್ರ ರೀ.
ಹಾಂ, ಮುರುಗುಂಡವ್ರಿ. ನಮ್ಮ ಮುತ್ಯ ರೀ, ನಮ್ಮ ಅವ್ವನ ಅಪ್ಪ ಆಗ್ಬೇಕ್ರಿ.
ಹಾ ಹಾ ರೀ. ಹಾ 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 ರೀ.
ಅವ್ರ ಎರಡು ಮೂರು ತಲೆಮಾರು ಅವ್ರು ಹಾಡ್ಕೊತ ಬಂದವ್ರು. ಅವ್ರ ವಿದ್ಯೆ ಎಲ್ಲ ಸ್ವಂತ ತಯಾರು ಮಾಡವ್ರು. ಮಾಡೋ ಹೊತ್ನ್ಯಾಗ ಒಮ್ಮೆ ನಾಂದಿನಿ ಸರ್ಕಾರ ಅಂತ ಹೇಳ್ಕರಂದ ನಾಂದಿನಿಗೆ ಹೋಗಿರ್ರಿ. ಅಲ್ಲಿ ಹೋದಾಗ ಇವ್ರು ಹಾಡೋದು ಸ್ವಾಂಗ ಹಂಗು ಹಿಂಗು ಭಾಳ ಎಲ್ಲ ಪರಿಸ್ಥಿತಿ ಮುರುಗುಂಡಿ ಅವರ ತುಕಾರಿ ಸಿದ್ಧ ಉಗಾರಿ ಸಿದ್ಧ ಅಂದ್ರೆ ಭಾರಿ ಅದನತ್ತಿದ್ರು. ಅಲ್ಲಿ ನಾಂದಿನಿಗೆ ಹೋದಾಗ ಅವ್ರ ರಾಜನ ಒಟ್ಟ ಇವ್ರ ಎಲ್ಲ ಕಲೆ ನೋಡ್ಕಿರಂದ ಬಾಂದ್ಲಿ ಪ್ರಕಾರ ಬಾಂದ್ಲಿ ಪಟ್ಕ ಅದು
ಹಾ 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 ರೀ.
ಜರ್ದ್ರಿ.
ಹಾ ಹಾ ರೀ.
ಆ ಪಟ್ಕನ ಆ ರಾಜನ ತಲೆ ಮೇಲೆ ತೆಗೆದು ಅವನ ತಲೆ ಮೇಲೆ ಹಾಕಿಬಿಟ್ರಿ.
ಹಾ ಹಾ ಈ ಕಲೆ ನೋಡ್ರಿ.
ಕಲೆ ನೋಡಿ ಅವಾಗೆಲ್ಲ ಶಿವಸ್ಥಾನ ಎಲ್ಲ ಜೋಡಟ್ಟಿ ಮತ್ತು ಚಿಂಚಲಿ, ನಮ್ಮ ಅತ್ನಿ ವಾಲ್ಗ, ಮುರುಗುಂಡಿ ವಾಲ್ಗ, ಐನಾಪುರ, ಯಕ್ಸಂಬಾ ಹಿಂಗೆಲ್ಲ ಲಗ ಹೊಡ್ಯಾವ್ರು ಹಾಡವ್ರು ವಾಲ್ಗದವ್ರು ಎಲ್ಲ ಬಂದಿರಿ.
ಹಾ ಹಾ ರೀ.
ಅಂತಾರದಾಗೆಲ್ಲ ಇವೆಲ್ಲ ಏಕ್ ನಂಬರ್ ಎಲ್ಲ ಕಲೆ ತೋರಿಸಿಕಿರಂದ ಲಗದ್ರೊಳಗ ವಾಲ್ಗದೊಳಗ ಹಾಡೋದ್ರೊಳಗ ಸ್ವಾಂಗ ಎಲ್ಲ ಹಾಕಿದ್ರಿ ಅವ್ರ. ಹಾಕಿರಂದ ಸರ್ಕಾರಗ ಅವಾಗ ಚಿತ್ರ ಎಣಿಸ್ಕರಂದ.
ಆ ಮೊದಲ ಅಂದ್ರ ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ತಲೆ ಮೇಲೆ ಪೇಟ ತೆಗೆದ್ ಹಾಕಿರಂದ್ರ ಅವ್ನ್ ಬೆಳ್ದಂಗ ಲೆಕ್ಕ ರೀ.
ಹಾ, ರಾ ರಾಜನ ಪೇಟ ತೆಗೆದು ಹಾಕಿ ಬಿಟ್ರಿ.
ಹಾ ಹಾ ರೀ.
ಆ ಪಟಕ ಬಂದ್ ಕಿರಂದ್ ಇಪ್ಪತ್ತು ಮೂವತ್ತು ವರ್ಷ ಇತ್ರಿ.
ಹಾ ರೀ.
ಇವ್ರು ನಮ್ಮ ಮಾಮಗಳು ಆರು ಮಂದ್ರಿ, ಇವರು ಎಲ್ಲ ಹಾಡವ್ರ, ಇವರು ಎಲ್ಲ ಹಾಡವ್ರ.
ಹಾ ಹಾ ರೀ.
ಇವ್ರ ಕೈಯಾಗ ಅದ ನಮ್ಮ ಬಾಬಾಂದ ಇರ್ಲಿ ಅಂತ ಹೇಳ್ಕೊಂಡ್ ಹೆಸರಿಗೆ ಇರ್ಲಿ ಅಂತ ಹೇಳಿ ಮುಂದ್ ಹೋಗಿ ಎಲ್ಲ ಅದು ಅರಿಬಿದೆಲ್ಲ ಹೋಗಿ ಜರ ಅಟ್ಟ ಉಳಿತ್ರಿ. ಅದು ಜರಾನ ಮೂರುವರೆ ಸಾವಿರಕ್ಕೆ ಮಾರಿತ್ರಿ ಅದು ಈಗ
ಹಾ ಹಾ ರೀ. ಓಹೋ.
ಅಂತ ಪಟಕ ರೀ. ಈಗ ಆದ್ರ ಮೂರು ಲಕ್ಷ ಇಟ್ಲಿ.
ಜರ್ದ ಪಟಕ ಅಂತಾರ.
ಅಂಥವ್ರು ಬೆಳೆದವ್ರ ಅವ್ರ ಮೊಮ್ಮಕ್ಕಳು ನಾವು.
ಹಾ ಹಾ ಹಾ.
ಅವ್ರು ಇದ್ದವ್ರ ನಮ್ಮನ್ನ ಬೆಳೆಸಿ ಕಲಿಸಿ ಅಂತ ನಮ್ಮ ಸರಿಜೋಡಿ ಹಾಡ್ತಾರಲ್ಲ ಅಜಿತ್ ಪಸಾರಿ, ಚುಗೋ ಚುಗೋರ್ ಮಕ್ಕಳು ನಾವು.
ಹಾ ಹಾ ರೀ. ಓಹೋ, ಎಲ್ಲ ಒಂದ ಇದನ್ನ ಅದ್ರಿ.
ಹಾ, ಅವ್ರ ಮೊಮ್ಮಕ್ಕಳು ಅಂದ ಕೂಡ್ಲೇನ ನಮ್ಮನ್ನ ಏಳನೇ ವರ್ಷದಾಗ ಹಾಡ್ಲಕ್ಕ ಸ್ಟಾರ್ಟ್ ಮಾಡಿಬಿಟ್ರು.
ಹಾ ರೀ.
ಏಳನೇ ವರ್ಷದಾಗ ಹಾಡ್ಲಕ್ಕ ಚಾಲು ಆದ್ವಿ ನಾವು. ಅಲ್ಲಿ ಹಿಡ್ಕೊಂಡು ಇಲ್ಲಿ ತಕ ಅಂದ್ರೆ ನಲ್ವತ್ತು ನಲ್ವತ್ತೈದು ವರ್ಷ ಆಗಿರ್ಬೇಕು.
ನಲ್ವತ್ತೈದು ವರ್ಷ ಆತ್.
ಹಾ, ಕಟ್ ಆಗಿರ್ಬೇಕ್ರಿ.
ಆ ಆದ್ರ ಇದು ಏನ ಡೊಳ್ಳಿನ ಹಾಡ್ಕಿ ನೀವು ಪ್ರಾರಂಭ ಮಾಡಿದ್ದ ಐತಲ್ರಿ, ಅಂದ್ರೆ ಇದು ಹಿರಿಯರದಿಂದನ ನಿಮ್ ಒಳಗನ ಬಂದದ?
ಹ್ಮ್ ಆ ಹಿರಿಯರಿಂದನ ಬಾಯಿ ಬಾಯಿ ಬಂದಿದ ಬಂದದ್ರಿ. ಅವಾಗೇನ ಲೇಖಿಲ್ಲ ಪ್ರಾಣಿಲ್ಲ. ಮತ್ತು ಅಲ್ಲಿ ಹಿಡ್ಕೊಂಡ ನಮ್ಮನ್ನ ಕಲಿಸ್ಬೇಕಾದ್ರಿ ಐದು ಆರು ಮಂದಿ ಗುರುಗಳು.
ಹಾ ರೀ.
ಆ ಇಬ್ರದು ನೀವು ಅಣ್ಣ ತಮ್ಮ ಆತ್ರಿ, ಮತ್ತು ನಿಮ್ಮ ಸೂರನು ಭಾಳ ಚಲೋ ಐತಿ ತಿಳ್ಕೊಂಡು ಆ ಸಿದ್ದಪ್ಪ ಸಾವಂತ ಉಗಾರಿ ಒಬ್ಬರು, ನಿಂಗಪ್ಪ ಡೊಳ್ಳಿ ಪೂಜಾರಿ ಅವರೊಬ್ಬರು, ಅಪ್ಪಣ್ಣ ಡೊಳ್ಳಿ, ಮತ್ತು ಇವರೆಲ್ಲ ಇದ್ರು ಅಂತ ನಮ್ಕಿಂತ ಮೊದಲು ಇವರೆಲ್ಲ ಹಾಡ್ತಿದ್ರಿ ಇವ್ರು ಅಂತ.
ಹಾ ರೀ.
ಇವ್ರು ಮಾಳ ಪುಸ್ತದ್ರಿ, ಅವ್ರ ಕೈ ಒಳಗೆ ಕಲ್ತವ್ರ, ಬೀರಪ್ಪ ಉಸ್ತಾದ ಅವ್ರೊಳಗೆ ಕಲ್ತವ್ರು ಅಂತ.
ಹಾ ಹಾ ರೀ.
ಇವ ಬಾಳಪ್ಪ ಬಾಳಿಗೆರೆ ಅಂತ ಹೇಳ್ಕಿರಂದ ಇವರ ಅಪಾರ ಮುತ್ಯ ಡೊಳ್ಳಿ ಅಪಾರ ಮುತ್ಯ ಅಂತ ಹೇಳ್ಕಿರಂದ ಅವ್ರೊಳಗೆ ಕೂಡ್ಕಿರಂದ ಇವರೆಲ್ಲ ಕೂಡಿ ಒಂದ ಸಂಘ ರೀ ಅದ.
ಹಾ ಹಾ ಹಾ.
ಒಂದ ಸಂಘ ಶಂಕರ ಮತ್ತು ಸತ್ತಿ ಇವರೆಲ್ಲ ಹಾಡಕ್ಕೆ ಕಲ್ತ್ಕರಂದ ಇವರೆಲ್ಲ ನಮ್ಕಿಂತ ಮೊದಲು ಹಾಡ್ತಿದ್ರು ಇವರೆಲ್ಲ ಅಂತ.
ಹಾ ರೀ.
ಅವ್ರೊಳಗೆ ನಾವು ಸಣ್ಣವ್ರು ಅಂದ ಕೂಡಲೇ ಅಪರೂಪರಾಗಿ ಬಿಟ್ಟಿದ್ದೆ ಅವ್ರಿಗೆ. ಎಲ್ಲ ಹುಡುಗರು ನಮಗೆ ಎಲ್ಲ ಒತ್ತು ಕೊಟ್ಟು ಹೇಳಕೈತ್ರಿ ಎಲ್ಲ, ನೀವು ಹಾಡ್ಬೇಕು ಬೆಳಿಬೇಕು ಅಂತ ಹೇಳ್ಕೊಂಡು.
ಹಾಡ್ಗಂತೇಳಿ.
ಆ ನಮ್ಮ ಮುತ್ತೆ ತಾಳ ಕಲ್ಸಲಾಕೈತಿದ, ತಾಳ ಬಡ್ಕೋತ ಹಾಡ ಕಲಿಬೇಕು ಅಂದ್ಬಿಟ್ಟು ಅದು ನನಗೆ ಬರುವತ್ತಾಗಿತ್ತು.
ಹಾ ರೀ.
ಬರುವತ್ತಾದಾಗ ಯಾವ ಮಾಡಿದ ಒಮ್ಮೆ ಎರಡು ಸಲ ಹೇಳ್ದ ಮನ್ಯಾಗ ಕೊಲಿದಾಗ ರೀ, ಹಿಂದೆ ಏನ ಕೈ ಹಾಕಿದ ಬಿಸು ಕಲಿತೇಲಿ ಕುಡಾಣ ಸಿಕ್ತ್ರಿ.
ಹಾ ರೀ.
ಗೊಂಜಾಳ ಉಳಿಸ್ತಿದ್ರಲ್ಲ ಕುಡ ಕುಡ ಆ ಕುಡಾನ ಸಿಕ್ತ್ರಿ.
ಹಾ ಹಾ ಮೊದಲ ಬೀಸು ಕಾಲದೊಳಗ.
ಏನು ಕುಡದ್ಲೇ ಬಡಿತಾನ ಬಾ ಅಂತ ಹೇಳ್ಕೊಂಡ್ರೆ ನಾವು ಒಂದರ ಎದ್ದು ಓಡ್ಲಕ್ ಹೋದ್ವಿ.
ಹಾ ರೀ.
ಹೋಗೋಟಿನ ಅದ್ರಲ್ಲೇನೋ ಒಗದ್ ಬಿಟ್ರಿ.
ಹಾ ರೀ.
ಒಗದ್ ಬಿಟ್ಟ ಇಲ್ಲಿ ಕುತ್ತಿಯಾಗ ಸೇರಿ ಬಿಡ್ತ್ರಿ. ಇಲ್ಲಿ ಸಲಿ ಐತಿ ನೋಡ್ರಿ, ಇಲ್ಲಿ ಐತಿ ನೋಡ್ರಿ, ಇಟ್ಟು ಒಳಗೆ ಸೇರಿ ಬಿಡ್ತೀರಿ, ರಕ್ತನೇ ಸಿಡಿತ್ರಿ ಒಟ್ಟ ಅಂತ.
ಹ್ಞೂ ಹ್ಞೂ ರೀ. ಹಾ ಐತ್ರಲ್ಲ.
ಎಲ್ಲ ಹೆಣ್ಮಕ್ಳೆಲ್ಲ ಕೂಡ್ರು ಕೊಂದಿ ಹುಡುಗನ ಅಂತ ಹೇಳ್ಕೊಂಡು ಹಂಗೆ ಹಿಂಗೆ ನೋಟಿಗನ ನೀವು ಯಾನ್ ಸರಿ ಕೊಲ್ಲಿ ಬಿಡಿ ಅದ್ ನಾನು ವಿಚಾರ ಮಾಡಬೇಡಿ, ಹಾಡು ಬರ್ಬೇಕಾದ್ರೆ ಸುಮ್ಮ ಬರ್ತೈತೆ ಅನ್ನೋದು.
ಹ್ಞೂ ರೀ.
ಇನ್ನ ಇಟ್ಟು ಖರ್ಚಾಗೈತಿ ಅಂಜಿ ಹೋದಂದ್ರ ಹೋದವ, ಹೊಳ್ಳಿ ಬಂದಂದ್ರ ಇವ ಜಗತ್ತಿನೊಳಗೆ ಸೂರ ಆತಂತ ಅವಾಗ ತಿಳ್ಕೊತಾನ ಅಂತ ತಿಳ್ಕೊಂಡು ಅವ್ರಿಗೆ ಹೇಳಿಬಿಟ್ಟ.
ಓ ಅದ ರೀ.
ನಾವು ಮತ್ತೆ ಚೇಂಜ್ ಮಾಡಿ ಮತ್ತೆ ಬಂದಿವ ನಾವು.
ಹಾ ರೀ.
ಎಷ್ಟು ರಗತ್ ಸಿಡಿದ ನಿಮ್ಗೆ ಹೇಳ್ತೀನಿ, ಜಾಚೋಲಿ ತುಂಬಿಟ್ರು ಒಳಗೆ, ನಾಸಿ ಸೇರ್ತಾರಲೆ ನಾಸಿನ ತುಂಬಿಟ್ರು ಒಳಗೆ ಅಂತ.
ಹಾ ರೀ.
ಮತ್ತೆ ಸಂಜೆಗೆ ಐದು ಗಂಟೆಗೆ ಬಂದೇ ಇದ್ದು ನಾವು.
ಹಾ ರೀ.
ಅವಾಗ ಹೇಳಿ ಚುಕಾರ್ಸಿದ ಮತ್ತೆ ನೀವು ಯಾವತ್ತಕ ಅವತ್ತಕ ಮುಂದೆ ಬೆಳಿತಾನಂತ ಅವಾಗ ತಿಳ್ಕೊಂಡು ಬಿಟ್ರು. ಅವಾಗ ಗುರುಗಳ ಆಶೀರ್ವಾದ ಆಗಿಬಿಡ್ತು. ಅಲ್ಲಿ ಹಿಡ್ಕೊಂಡು ಯಾನ್ ಹಾಡಂಗೆ ಚಾಲು ಮಾಡಿದ್ವು, ಅವರು ಮನಸ್ಸು ಕೊಟ್ಟು ಕಲಿಸ್ರಿ ನಮಗೆ. ಮತ್ತು ಗುರುಗಳ ಆಶೀರ್ವಾದ, ಮುರ್ಷಿದನ ಆಶೀರ್ವಾದ, ಹಾಂ ಅಲ್ಲಿ ಹಿಡ್ಕೊಂಡು ಚಾಲೂನ ಆತ್ರಿ ಹಂಗೆ.
ಇದ್ದಿಂದ್ರ ಹಂಗ ಮುಂದ ಜೆಂಡಾ ಹಚ್ಚಿ ತಿರ್ಗ್ಯಾಡ್ಲಾತ್ರಿ. ಆ, ಆದ್ರ ಇದು ಒಂದ್ ವಿಚಾರ ಏನಂತಂದ್ರಿ, ಇದ ನೀವು ಸದ್ಯಗ ಏನ್ ವಿಠಲ್ ಬೀರ್ ದೇವ್ರ ಬಗ್ಗೆ ಮುರ್ಷಿದನ್ ಬಗ್ಗೆ ಹಾಡ್ಕೊತ ಹೋಗ್ತಿರಲ್ಲ, ಇದು ಹಾಡೋದಂದ್ರ ಅಷ್ಟು ಸಸಾರ ಆದ ವಿಷಯ ಅಲ್ರಿ.
ಹ್ಞೂ ಹೌದು
ಆ, ಇವತ್ ಏನಾದ್ರು ಈ ಮುರ್ಷಿದಿಂದ ಮಾರ್ಗ ಮತ್ತೆ ಈ ವಿಠಲ್ ಬೀರ್ ದೇವ್ರ ಮಾರ್ಗನ ನೀವು ಇವತ್ ಯಾರಾದ್ರ ಮ್ಯಾಲದವ್ರ ಹಾಡದಾರ ಅಂತಂದ್ರ ಅದಕ್ಕೆ ಕಾರಣ ಮುರುಗುಂಡಿ ದರ್ಯಪ್ಪ ಅಂತೇಳಿ ನಾವು ಹೇಳ್ಬೋದ್ರಿ. ಅಂದ್ರೆ ಮೊದಲು ಬೆಳಕಿಗೆ ತಂದವ್ರ ದರ್ಯಪ್ಪ ನಾವುಳ್ರಿ ಇದನ್ನ.
ಹೌದು. ಹಾಂ ಈಗ ನಿಮಗೆಲ್ಲ ಆಗಿಬಿಟ್ಟೈತ್ರಿ ಅದೆಲ್ಲ, ಎಲ್ಲರಿಗೆಲ್ಲ ಗೊತ್ತಾಗೈತ್ರಿ.
ಹಾ, ಈ ಎಲ್ಲಾ ಕಡೆನ ಆಗಿಬಿಟ್ಟದ್ರಿ.
ಅವಾಗ ನಮ್ಮ ಎಲ್ಲ ಹಿರಿಯರ ಮೇಳ ಇಲ್ಲಿ ಇಟ್ಟ ಹಾಡವ್ರಿ ಇವ್ರ. ಅವಾಗ ನಡ್ಕೋತ ಹೋಗುದು ನಡ್ಕೋತ ಹಾಡೋದು ಇತ್ತ.
ಹಾ ಹಾ ರೀ. ಹಾ ರೀ.
ಚಿಂಚಲಿ ಹಿಡ್ಕೊಂಡ್ ಇಟ್ಟ ಈ ಕಡೆ ಹತ್ತನಿ ಆ ಹುಲಗಬಾಳಿ ಕಿಟ್ಟ ಇವ್ರ ಸೇವಾ ಮಾಡ್ತಿದ್ರ. ನಮಗೀಗ ಹೆಂಗಾತು ಎಲ್ಲ ಈಗ ಜೀಪ್ ವ್ಯವಸ್ಥೆ ಬತ್ತು, ವಾಹನಗಳು ಬಂದು.
ವ್ಯವಸ್ಥೆ ಬಂದ.
ಅವಾಗ ವಾಹನಗಳಿಲ್ಲ ಆಗಿದ್ವು. ವಾಹನಗಳು ಅಂದ ಕೂಡಲೇ ನಾವು ಹಾಡಕ್ಕೆ ಆ ಕಡೆ ಈ ಕಡೆ ಒಂದರಣ ಎಲ್ಲ ಮೇಳ ಜೋಡಿ ಅದು ರೀ. ಸಣ್ಣ ವಯಸ್ಸದಾಗ ಅಂದ ಕೂಡಲೇನ ಫಸ್ಟ್ ಕರೆ ಮಣಮೆ ಮನ್ಗೊಂಡ್ ಮುತ್ಯಾಣ ಜೋಡಿನ ಅದು ರೀ.
ಹಾ ಹಾ ರೀ. ಹಾ ಹಾ ರೀ.
ಅಂತ ಕುಲಕರ್ಣಿ, ಬಿಜ್ರಿಗೆ ಸೋಮಲಿಂಗ, ಇವು ದೊಡ್ಡ ದೊಡ್ಡ ಮೇಳ ಜೋಡಿನ ಹಾಕಿರಿ ನಮ್ಮನ್ನ.
ಮ್ಯಾಳ ಜೋಡಿ ರೀ.
ಹಾಕ್ರಿ ಎಕ್ದಮ್ ಪ್ರಚಾರಕ್ಕೆ ಬಂದು ಬಿಡ್ತೀರಿ. ಅದು ಬೆಳಕಿಗೆ ಬತ್ರಿ ಅಂತ ಯಾವಾಗ ನಿಮ್ಮ ಎಕ್ಸ್ ಎಂ ಬಿ ಉಕ್ಕರ್ ಸೈಡ್ ಹಿಡಿದು ಹಂಗ ಹಂಗ ಹಾವೇರಿ, ಶಿಗ್ಗಾಂವ, ಬಳ್ಳೂರಿ ತಕ ಹೋಗಿ ಬಂದ್ರಿ.
ಲಗೆ ಬೆಳಕಿಗೆ ಬಂದ್ ಬಿಟ್ರಿ. ಹಾ ಹಾ ರೀ. ಹಾ ರೀ. ಅಂದ್ರೆ ಈ ವಿಠಲ್ ಬೀರ್ ದೇವ್ರ ಮಾರ್ಗದ ಬದಲ್ ಮೊದಲ ಫೌಂಡೇಶನ್ ಹಾಕಿದವ್ರ ನಿಮಗ್ ಹಿರಿಯರ್ ಇಲ್ಲಿ ಅವ್ರ ರೀ.
ಹಾಂ ಹಿರಿಯರು ಹಾಕಿದ್ರಿ, ಹಾಂ ಹಿರಿಯರು ಹಾಕಿದ್ರಿ. ಇದು ಹಿಂಗ ಐತಿ ಹಿಂಗ ಹೋಗ್ರಿ ಅಂತ ಹೇಳ್ಕೊಂಡೆಲ್ಲ ಹೇಳಿದಾಗ ಅಂತ ಚಾಲು ಮಾಡಿಬಿಟ್ರಿ ನಾವು.
ಹಾ ಹಾ ರೀ. ಹಾ ಹಾ ರೀ.
ಅಂತ ಮುರ್ಷಿದ್ ಇಟೋಬಾ ಈಗ ಎಷ್ಟೋ ಮಂದಿ ಸಂದರ್ಶನ ಕೊಟ್ಟಾರ, ಕೆಲವೊಂದು ಭಾಳ ಹಿಂದೆ ಮುಂದೆ ಆಗ್ಯಾವ್ರಿ.
ಹಾ ಹಾ ರೀ. ಆ ಅದ ಹಿರಿಯರ್ ಅಂದ್ರ ಅತ್ ಕೆಲವೊಂದು ವಿಷಯದಾಗ ಆ ಕೆಲವೊಂದ್ ಅಂದ್ರೆ ಈಗ ನಮಗ ಗೊತ್ತಿದ್ದದ ಮಟ್ಟಿಗೆ ಅಂದ್ರ ಹೆಂಗಂತಂದ್ರೆ ಆ ಮೊದಲ್ ದರ್ಯಾಪನಗಳು ಇದನ್ನ ಬೆಳಕಿಗೆ ತಂದವ್ರಿ. ಬಟ್ ಈಗ ದರ್ಯಾಪನಗಳು ಅದನ್ನ ಮಾಡದವ್ರು ನಾವ್ ಯಾಕೆ ಮಾಡಬಾರ್ದು ಅನ್ನೋ ಲೆಕ್ಕಿಗೂ ಮಾತಾಡಿರ್ತಾರ ಕೆಲವೊಬ್ರು.
ನಾವು ಮಾಡ್ಯಾರ ಮಾಡ್ಯಾರ ಅವರು ಮಾಡೋದೇ ಅಂತ ತಪ್ಪಲ್ಲ, ಅವರು ಚಲೋನ ಮಾಡ್ಯಾರ.
ಆ- ಅದನ್ನು ವಿಷಯ. ಹಾ ರೀ, ಈಗ ನೀವ್ ಮಾಡಾದ್ರ ನಾವ್ ಮಾಡೋ ಲೆಕ್ಕಿಗೂ ಮಾಡಿರ್ತಾರ.
ಆದ್ರ ಕರೆ ಸ್ವಲ್ಪ ಹಿಂದೆ ಮುಂದಾಗಿ ಬೇರೆ ಸಂದೇಶನ ಹೋಗ್ಬೋದು ಹೊರಗೆ.
ಹಾ ಹೌದ್ ನೋಡ್ರಿ, ಅದು ಒಂದೇ.
ಅದು ಆಗಬಾರ್ದು ಅಂತ ಹೇಳ್ಕರಂದ ಆ ನಾವು ಎಷ್ಟೋ ಒತ್ತು ಕೊಟ್ಟು ಎಲ್ಲರಿಗೆ ಹೇಳಿದ್ರು ನಾವು. ಹೆಂಗ್ರಂದ್ರ ಇಟ್ಟಲ್ಲ ಮುರ್ಸಿದ್ದ ಆ ಹೊಣ್ಣಗ್ರಣಿ ದಂಡ್ಯಾನ ಬಿಟ್ರಲ್ಲ, ಬಿಟ್ಟು ಗಜರಣ ಜೈನಾಪುರಕ್ಕೆ ಉದ್ಭವ ಆದ್ರ.
ಹಾ ಹಾ ರೀ. ಹಾ ಹಾ ರೀ.
ಉದ್ಭವ ಹಾಕ್ಯಾರಂದ ಅಲ್ಲಿ ಆ ದರಿನೇಳ ದುಳಿಗೌಡ, ಕೊಡಿನೇಳ ನಂದಿಗೊಂಡ, ಹೊಟ್ಟಿನೇಳ ಕೊಪ್ಪಗೊಂಡ ಅಂತ ಈ ಮೂರು ಮಂದಿ ಅವ್ರ ಅಣ್ಣ ತಮ್ಮರ.
ನಂದಿಗೊಂಡ್ರಿ.
ಅವ್ರ ಊರಾಗ ಸೋರ್ತಾನ ಅವ್ರದ ಐತ್ರಿ ಅಲ್ಲಿ. ಅಲ್ಲಿದ್ದಾಗ ಇಟ್ಟಲ್ಲಿ ಬೀರ್ದವ ಅಲ್ಲಿ ಹೋದ್ರಿ ಮುಕ್ತಿ ಮಡ್ಡಿ ಮೇಲೆ ಉದಿ ಆದ್ರ ಅಲ್ಲಿ ಉದಿ ಹಾಕ್ಯರಂದ ಅಲ್ಲಿ ನಾನಾ ಪವಾಡಗಳು ಮಾಡ್ರ ಅವ್ರು. ಅವರೆಲ್ಲ ಗರ್ವ ಅಹಂಕಾರ ಎಲ್ಲ ಹರಣ ಮಾಡಿಬಿಟ್ರ. ಕೊಡಿನೊಳಗ ಇದು ನಂದಿಗೊಂಡ ಮನ್ಯಾಗ ಹನ್ನೆರಡು ವರ್ಷ ಜೀತಾನ ಸಣ್ಣ ಬಾಲಕ ಜೀತಾನ ಇತ್ತಾಗ ಅವಾಗ ದರಿಗೊಂಡ ದುಳಿಗೊಂಡೆಲ್ಲ ಅದು ಗರ್ವ ಅಹಂಕಾರನ ಮಾಡಿದ್ರ ಅಂತ.
ಹಾ ಹಾ ರೀ. ಹಾ ರೀ.
ಇಲ್ಲಿ ಏನ್ ಹೇಳೋದಂದ್ರೆ ನಿಮ್ಗೆ ರೀ, ಬ್ಯಾರೆದವ್ರ ಸಂದೇಶ ಬೇರೆ ಆಗಬಾರ್ದು ಅಂತ ತಿಳ್ಕೊಂಡ ಜೈನಾಪುರಕ್ಕೆ ಯಾನ ಹೋಗಿ ಅಲ್ಲಿ ಉದ್ಭವ ಹಾಕಿದ್ರ ಅವ್ರು ಎಲ್ಲರಿಗೂ ಯಾನ ಮ್ಯಾಗಿನ ನಾಡಕ್ ಹೋಗ್ಯಾರಲ್ಲ, ಜೈನಾಪುರದಿಂದ ಹೊಳ್ಳಿ ಬಂದು ಸೇವಾ ಮಾಡ್ಯಾರ ಅಂತ ಎಷ್ಟೋ ಮಂದಿ ಸಂದರ್ಶನ ಮಾಡ್ಯಾರ.
ಹಾ, ಬ್ಯಾರೆ ವಿಷಯಗಳ. ಮಾಡ್ಯಾರ ಮಾಡ್ಯಾರ.
ಅದು ತಪ್ಪರಿ ಅದ. ಯಾಕಂದ್ರ ಒಮ್ಮ್ಯಾನ ಅಗ್ರಾಣಿ ಬಿಟ್ಟು ಮ್ಯಾಲಕ್ ಮುತ್ತಿ ಆಗ್ಯಾರಲ್ಲ, ಪಟ್ಟಣ ಕೊಡೋಳಿ ಗಿರಿಗೆ ಹೋಗಿ ಆ ಅಲ್ಲಿ ಅರಮನೆ ಮಾಡ್ಕೊಂಡ ಮೇಲ್ಗಿರಿ ಅಣಸ್ಕೊಂಡ ಅಂತ ಎಲ್ಲ ಕಡೆ ತಿರುಗಾಡ್ಯಾರ ಅವ್ರು.
ಒಳ್ಳೇದು. ಈಗ ಅದೇ ವಿಠಲ್ ದೇವ್ರಿ ಇಲ್ಲಿ ರಾಮತೀರ್ಥಕ್ಕೂ ಸ್ಥಾಪನೆ ಆಗ್ಯದತ್ತ ಅಂತಾರಲ್ಲ, ಅದೇನ್ ಖರೇನೋ ಏನ ಗೊತ್ತಿಲ್ಲ.
ಆ ರಾಮತೀರ್ಥಕ್ಕೂ ಅಲ್ಲೇ ಆಗೈತ್ರಲ್ಲ.
ರ- ಹಾ ರಾಮತೀರ್ಥಕ್ಕೂ ಆಗೈತಿ ಅಂತಾರಲ್ಲ.
ಅಲ್ಲಿ ಹೆಂಗ ಆಗೈತಂದ್ರಿ, ಅವ್ರ ಭಕ್ತರು ಬಂದಕ್ಕಿರಂದ ಅವ್ರ ಆತ್ಮ ಭಕ್ತಿ ಏನ್ ಅರ್ಪಣೆ ಮಾಡ್ಯಾರಲ್ಲ, ಕೆಲವೊಬ್ಬರಿಗೆ ಅವ್ರ ಅವ್ರ ಭಕ್ತಿ ಹೊಲತ್ತೂ ಅವ್ರ ಊರಾಗ ಉದ್ಭವ ಹಾಕ್ಯಾರಂದ ಅವ್ರಿಗೆ ಅನುಕೂಲ ಆಗ್ಯಾನ.
ಹಾ ರೀ. ಉದ್ಭವ ಆಗ್ಯಾನ್ರಿ.
ಇಲ್ಲಿ ಚಿಕ್ಕೋಡ್ಯಾಗ ಮುರ್ಷಿದ್ ಬಂದಾನ, ಹೌದಲ್ರಿ? ಮುರ್ಷಿದ್ ಹೆಂಗ ಬಂದ ಅಲ್ಲಿ ಎಕ್ಸಾಮ್ದಿಂದ ಆ ಕಡೆ ಹೋಗಿಲ್ಲ ಅವ್ರ.
ಅಲ್ರಿ. ಮುರುಗುಂಡಿನ.
ಇಲ್ಲಿ ಪಾಂಡಗ್ರಹಣದ ದಂಡಿಗೆ ಬಂದ ಚಿಕ್ಕೋಡ್ಯಾರ ಕುರುಬರೆಲ್ಲ ಕುರಿ ಬರ್ತಿದ್ವು ಈ ಕಡೆ ಬಂದಾಗ ಕುರಿ ಕತ್ತರಿಸ್ಯಾರ ಇಲ್ಲಿ ಅಗರಣ ಕುರಿ ತೊಳೆದಕ್ಕಿರಂದ ಕುರಿ ಕತ್ತರಿಸ್ಯಾರ ಅವ್ರು.
ಹಾ ಹಾ ರೀ.
ಕುರಿ ಕತ್ತರಿಸಿಕರಂದ ಮತ್ತೆ ಅದು ಕುರಿ ಉಣ್ಣೆ ಅವ್ರ ಊರಿಗೆ ಒಯ್ಬೇಕಲ್ಲ, ಹೌದಲ್ರಿ?
ಒಯ್ಬೇಕ್ರಿ.
ಆ ಕುರಿ ಎಣ್ಣೆ ಉಣ್ಣೆ ಎಲ್ಲ ತುಂಬಿಕೊಂಡ ಚಿಕ್ಕೋಡಿಗೆ ಹೋದ್ರ ಅವ್ರು. ಅಲ್ಲಿ ಅಲ್ಲಿ ಹೋಗೋಟ್ಟಿಗೆ ಉಣ್ಣೆ ವಜ್ಜೆ ಆಗಿ ಇನ್ಕತಕ ವಜ್ಜೆ ಆಗಿಲ್ಲ, ಈಗ ಹೆಂಗ್ ವಜ್ಜೆ ಆತು.
ಈಗ ಯಾಕೆ ವಜ್ಜೆ ಆತಂತ.
ಆ ಉಣ್ಣಿ ಸುರು ನೋಡ್ತಾರ, ದೊಡ್ಡ ಲಿಂಗದ ಆಕಾರ ಒಂದು ಕಲ್ಲ ಐತ್ರ ಒಳಗ ಉಣ್ಣಿ ಮಟ್ಟ್ಯಾಗ.
ಹಾ ರೀ.
ಕಲ್ಲಿದ್ದನ ಅಂತ ಕೂಡ್ಲೆನ ಅಂದ್ರ ಅಲ್ಲೇ ಹೋಗದ್ರವ. ಅಲ್ಲೇ ಹೋಗದ್ರ ರಾತ್ರಿ ಮಾಡ್ಕೊಂಡ ಸಪಣದಾಗ ಬಂದ ನಾ ಬಂದೆ ನೋಡಿ ನೀನು ಬೆಣ್ಣೈತಿ ಮತ್ತೆ ನೀ ನಾನು ಹಿಂಗ್ಯಾಕೆ ಹೋಗೋದದಿ ಅಂತ ನಾನು ಅಲ್ಲೇ ಕುರಿ ದಡ್ಡಾಗ ಇಟ್ಟು ಕಿರಂದ್ ಪೂಜೆ ಮಾಡ್ಯಾರ.
ಹಾ, ಅಂದ್ರ ಅಲ್ಲಿ ಒಬ್ರು ಭಕ್ತರಿಗೆ ಮೆಚ್ಚಿ ಹೋಗಿ ಬಿಟ್ಟಾನ್ರಿ.
ಮೆಚ್ಚ ಹೋಗಿಬಿಟ್ಟ.
ಅಂದ್ರೆ ಈಗ ಬಹಳ ಮಂದಿ ವಿಷಯ ಇದ್ರ ಬದಲ ಅಂದ್ರ ಜಾಸ್ತಿ ಮಾತಾಡ್ತಿರ್ತಾರ ಏನ್ರಿ, ಆ ಬಹಳಷ್ಟು ನಾವ್ ಹಾಡ್ಕೆ ಒಳಗ್ ಕೇಳಿವ್ ಎಲ್ಲಾ ಕೇಳಿವ್ರಿ. ಆ ಇಲ್ಲಿ ಹೆಂಗ್ ಬಂದ ದೇವ್ರ, ಅಲ್ಲಿ ಹೆಂಗ್ ಬಂದ, ಇದನ್ನೆಲ್ಲಾ ಪ್ರಶ್ನೆ ಮಾಡ್ಕೊತ ಕುಂದಿರ್ತಾರ.
ಹಿಂಗ ಅವ್ರವ್ರ ಭಕ್ತಿ ಈ ರೂಪದ ಹೋಗ್ಯಾನ್ರಿ ಎಲ್ಲ ಕಡೆ
ಹಾ ಹಾ ಅದ್ರಿ. ಅವ್ರ ದೇವ್ರಿಗೆ ಯಾರ್ ಬೇಕು ನೋಡ್ರಿ, ಅವ್ರ ಮನಿಗ್ ಹೋಗೋ ಅಧಿಕಾರ ಅವನಿಗೆ ಐತ್ರಿ. ಯಾರ್ ನಾವ್ ಬ್ಯಾಡ ಅನ್ನಕ್ ನಾವ್ ಯಾರ್ರಿ ಹಿಂಗಾಗಿ ಬಿಡೋದ್ರಿ.
ಐತ್ರಿ ಅಂತ. ಅಲ್ಲಿ ಏನ ಮಾಡ್ತದ್ರಿ, ಅಲ್ಲಿ ಅಲ್ಲಿ ಮುರ್ಷಿದ್ ಉದಿ ಅದ ಮುರ್ಷಿದ್ ಬಂದಾನ ತಿಳ್ಕೊಂಡ್ರು ಅವನು ಭಕ್ತಿ ಮಾಡಾಕೈತ್ರು, ಅವನು ಸೇವಾ ಮಾಡಾಕೈತ್ರು. ಅಲ್ಲಿ ಚೆನ್ನಣ್ಣ ದಡ್ಡ ಒಬ್ಬ ಚೆನ್ನಪ್ಪ ಮುತ್ತೆ ಆಗ್ತಿದ್ದ.
ಚೆನ್ನಪ್ಪ ಮುತ್ಯಾರ, ಹಾ ರೀ ಇದ್ರಿ.
ಚೆನ್ನಪ್ಪ ಮುತ್ತೆ ಚೆನ್ನಪ್ಪ ಮುತ್ತೆ ಇದ್ದಾಗ ಮುರ್ಷಿದ್ ಇಲ್ಲೇ ಬಂದಾನ ಅಂದ ಕೂಡ ನಾನು ಹೋಗಿ ಅವ್ನು ದುಡಿಬೇಕು ಭಕ್ತಿ ಮಾಡ್ಬೇಕು ಅಂತ ಹೇಳಿಕರಂದ ಅವ ದುಡ್ಲಾಕೈತಿದ್ರಿ. ಅವ ದುಡ್ಲಾಕತ್ತಾನ ಅಂತ ಅವ್ ಭಕ್ತಿಗೆ ಶ್ರೇಷ್ಠ ಆಗಿಬಿಡ್ತ್ರಿ. ಆ ಶ್ರೇಷ್ಠ ಆಗಾನ ಅವನ ಕನಸಿ ನಾವು ಹೇಳಿದ, ನಾನು ಹೆಂಡತಿಲಿ ಬರ್ಬೇಕತ್ತ ಅಂತ ಹೇಳ್ಕೊಂಡಲ್ಲ ಕೈತದ. ಏನ್ ನೀ ಏನು ಬರಾಕ್ ಹೋಗ್ಬೇಡಪ್ಪ, ನಿನ್ನ ಸೇವಾ ನಮ್ಗೆ ಆಗುದಿಲ್ಲ, ಇಲ್ಲಿ ಬಂದದ್ದು ಇಲ್ಲಿ ಬಂದ್ ಬಂದು ನಾವೇ ಸೇವಾ ಮಾಡ್ತೀವಿ, ಮತ್ತು ನೀ ಬಂದೆ ಅಂದ್ರೆ ನಿಮ್ಮನ್ನ ಹಿಡಿಯೋಡ್ ತಾಕತ್ತು ನಮಗೆ ಏನಿಲ್ಲ ಅಂದಾಗ ನೀ ಖಾರ ರೊಟ್ಟಿನ ಹಾಕಪ್ಪ ಮೊದಲ, ನಾನು ನಿನ್ನಲ್ಲಿ ಬರಾವ ಅಂದ್ಬಿಟ್ಟು ಹಂಗ ಕ
ಇವ್ರು ಅಮ್ಮನಿಗೆ ಅವ್ರ ಚೆನ್ನಪ್ಪ ಮುತ್ಯಾರ ಇವ್ರು.
ಹಾಂ ರೀ ಹಾಂ ಹಾಂ ಚೆನ್ನಾಗಿ ಬರ್ತಾರೆ.
ಅಮ್ಮನಿಗೆ ಅವ್ರ ಅಲ್ಲಿ ಬಂದ್ ದಡ್ಡಿ ಹಾಕಿದ್ರ. ಹಾ ಹಾ.
ಅವನು ನೀ ಖಾರ ಅನ್ನ ನೀರನ್ನ ಹಾಕಿ ನಾನು ನಿನ್ನ ಭಕ್ತಿಗೆ ಬರಾವದನು ನಿನ್ನ ಮನೆಗೆ ಬರಾವ ಅಂದ್ಬಿಟ್ಟು ಅವಾಗ ಅವಾಗ ಚೆನ್ನಪ್ಪ ಮುತ್ಯ ನಮ್ಮ ಮನೆಗೆ ಬಂದು ಉದ್ಭವ ಆಗಿಬಿಟ್ಟ.
ಅಲ್ಲಿಯೂ ಚೆನ್ನನ್ ದಡ್ಡಿ ಅಂತೇಳಿ ಹೆಸರು ಬಿತ್ರಿ.
ಹಾ ಚೆನ್ನಣ್ಣ ದಡ್ಡಿ ಹೆಸರು ಬಿತ್ತ. ಅವನ ಹೊಟ್ಟೆಲಿ ಮಕ್ಕಳಿಲ್ಲಾಗಿದ್ದು ಮಕ್ಕಳಿಲ್ಲಾಗಿದ್ದು ನಾನು ಹೊಟ್ಟೆಲಿ ಯಾ ಮಾಡ್ದು, ನೀ ಬಂದದ ಕರೆ ಮಕ್ಕಳ ಇಲ್ಲಿ ಹೆಂಗೆ ಮಾಡೋದು, ನಾನು ಮುಂದೊಂದು ಹುಣಸಿನ ಗಿಡ ಹಚ್ಚ, ಅದಕ್ಕೆ ಕ್ಯಾಲ್ ಎಟ್ಟು ಹೊಡಿತಾವಲ್ಲ ಅಟ್ಟು ಮಕ್ಕಳ ಕೊಡ್ತಾನಂತ ಅಂದ್ಬಿಟ್ಟು ದೇವ್ರ.
ಹಾ ಹಾ ರೀ. ಆ, ಈಗ ಸದ್ಯ ಚೆನ್ನಪ್ಪ ಮುತ್ಯಾನ್ ಬಿ ಮತ್ತ ಅವ್ರ ಚೆನ್ನಪ್ಪ ಮುತ್ಯಾರ ಅಂದ್ರ ಮಡದಿನ ಬಿ ಅಲ್ಲೇ ಮಣ್ಣು ಮಾಡಿದಾರಲ್ಲ ಚಂದನ್ ಅಲ್ಲೇ ಸೈಡ್ಗೆ ಐತ್ರಿ.
ಎಲ್ಲ ಅಲ್ಲೇ ಮಾಡ್ಯಾರ. ಹಿಂಗ ಎಲ್ಲಿ ಭಕ್ತರು ಯಾವ ಊರಾಗ ಉದ್ಭವ ಆಗ್ಯಾರಲ್ಲ, ಅವಾಗ ಯಾರು ದುಡ್ಕೊಂಡಾರಲ್ಲ ಅಲ್ಲೆಲ್ಲ ಪರಿಚಯ ಆಗೈತ್ರಿ.
ಅಲ್ಲಿ ತಯಾರ
ಅದೇ ಮೇನ್ ರೋಡಪ್ಪ ಅಂತಂದ್ರ ಮುರುಗೊಂಡು ಬಿಟ್ಟಂದ್ರ ಪಟ್ಟಣ ಕುಡೋಗಿರಿಗೆ ಹೋಗೋ ತಕ ಹೊಳ್ಳಿ ಕಡೆ ಬಂದಿಲ್ಲ ಬಂದಿಲ್ರಿ.
ಈ ಕಡೆ ಬಂದಿಲ್ರಿ.
ಮುಂದೆ ಅಲ್ಲಿ ಹೋಗ್ಕಿರಂದ ಮುಂದ ಆ ಪಟ್ಟಣ ಕುಡೋಳಿಗೆ ಹೋಗಿ ಮುಂದೆ ಹೆಗಡೆ ಅರಮನೆಗೆ ಆ ಕಡೆ ಈ ಕಡೆ ಅವನ್ನೆಲ್ಲ ಇವ್ರ ಸಿದ್ಧರದ ಅಂತ ಹೇಳ್ಕೊಂಡು ಹಾಲು ಕೊಟ್ಟದ ಕೈ ಹಾಲಿನ ಬಿಂದಿಗೆ ಬರ್ಲಿ ಹಿಂಗೆಲ್ಲ ವರ್ಕರ್ ನಮ್ಗೆ ಕೊಟ್ಟನೆಲ್ಲ ಕಲಾಸ.
ಅಂದ್ರ ಒಂದ್ ವಿಷಯ ನಾವ್ ಇದ್ರಾಗ ಬಹಳ ಸ್ಪಷ್ಟವಾಗಿ ತಿಳ್ಕೊಬೋದೇನಂತಂದ್ರೆ, ಈ ಮೇಲ್ನಾಡಕ್ ಹಾಲ್ ಮತದವ್ರು ಗುರುಮನೆ ಅಂದ್ರ ಮುರುಗುಂಡನರ್.
ಹಾ ಹಾ ಮುರುಗುಂಡಿನ ಮತ್ತ ಅದಕ್ಕೆ ಹಿರಿಯರು ಅಂದಾರಲ್ಲ, ಗುರುಮಣಿ ಮುರುಗುಂಡಿ ಅರಮನೆ ಕುಡೋಳಿ ಎಲ್ಲಾ ಗಿರಿ ಒಳಗೆ ಮೇಲ್ಗಿರಿ ಆಗಲ್ಲ ಅಂತ ಹೇಳ್ಕೊಂಡು ಅಂದ್ ಬಿಟ್ಟಾರ.
ಅಂದ್ರೆ ಈ ಭಾಗದಲ್ಲಿ ಇರುವಂತ ಎಲ್ಲ ಹಾಲ್ ಮತ ಸಮಾಜ. ಹಾ ರೀ. ಹಾ ಹಾ
ಅದಕ್ಕೆ ಮೇಲ್ಗಿರಿ ಅಂತಾರ.
ಮೇಲಗಿರಿ ರೀ,
ಭಂಡಾರ ಹೆಚ್ಚ ಎಲ್ಲಿಪ್ಪ ಎಲ್ಲಾ ಮಠದೊಳಗೆ ಭಂಡಾರ ಹೆಚ್ಚ ಅಂದ್ರ ಪಟ್ಟಣ ಕುಡೋಳಿಗೆ ಭಂಡಾರ ಹೆಚ್ಚ.
ಮೇಲಗಿರಿಗೆ ರೀ.
ಅಲ್ಲಿದ್ ಭಂಡಾರ ತೆಳಗೆ ಬಿದ್ದದ ಬಂದ್ ಹಚ್ಕೋತ ಬಂದಾರ ಈ ಕಡೆ ಮಂದಿ ಎಲ್ಲ ಕಲಾಸ ಅವಾಗ.
ಹಾ ಹಚ್ಚಾರ. ಆ ಕಡೆ ಬಿದ್ದಿದ್ ಭಂಡ್ರ ಈ ಕಡೆ ಬಂದು ಬಿಟ್ಟದ್ರಿ.
ಹೌದಲ್ರಿ? ಹಾ, ವಡ್ಡಿ ವಾಲಗ್ ಸಾಲ ಛತ್ರಿಗೆ ಇವ್ರದಂದ್ರ ಪಟ್ಟಣ ಕುಡೋಳಿ ಗಿರಿಗಿರಿ.
ಹಾ ರೀ.
ಎಲ್ಲಿದ್ ಎಲ್ಲಿದ್ ಬರ್ತಾನ ನೋಡ್ರಿ, ಇದು ಮುರುಗುಂಡಿಂದ ಹೂವಿನ ಮ್ಯಾಲ ಬರ್ತೈತ್ರಿ.
ಹಾ ಬರ್ತದ್ರಿ.
ಅತ್ನ್ಯಾವ್ರು ತೊಗೊಂಡ್ ಬರ್ತಾರ್ರಿ.
ಹಾ ರೀ, ಬಿಜಾಪುರ ಹೋಗ್ತದ, ಬಿಜಾಪುರದ.
ಹಾ, ಅತ್ನ್ಯಾವ್ರಿಗೆ ನಮ್ಮ ಮುರುಗುಂಡಿ ಅವ್ರ ಕೊಟ್ಟದ ಮಾನ್ಪಾಣ ಅಂತ ಅತ್ನ್ಯಾವ್ರಿಂದ ಈಗ ಈಗ ಮಾಲಿ ಬರ್ತೈತ್ರಿ.
ಹಾ ರೀ,
ಹೆಣ್ಮಗಳ್ರಿ ಮುರುಗುಂಡಿ ಹೆಣ್ಮಗಳನ್ನ ಅಲ್ಲಿ ಕೊಟ್ರ.
ಆತನಿಗ್ರಿ.
ಹಾ, ಅತ್ತಿನ ಕೂಡಾನ ಹೂವಿನ ಮ್ಯಾಲ ಒಂದು ಮಾಣ ಇರ್ಲಿ ಅಂತ ಹೇಳ್ಕರಂದ ಹಾಕಿ ಕೇಳಕ್ ಬಂದ, ನನಗೆ ಏನ್ ಕೊಡ್ತೀರಿ ನೀವೆಲ್ಲ ನಾಲ್ಕು ಮಂದಿ ಅಣ್ತಂಬ್ರ ದೊಡ್ಡ ದೇವ್ರ ಸಿಕ್ಕ ನಿಮ್ ಕೈಯಾಗ, ನನಗೆ ಏನ್ ಮಾಣೈತಿ ಅಂತ ಕೇಳಾಕಿ.
ಸಾಜಾ ಕೊಟ್ಟು
ಅಂದ ಮಗಳಿಗೆ ಕೇಳೋಣ, ಇವ್ರು ಏನಂದ್ರು ಆ ಹರಿಲಾರ್ದ ಸೀರೆ ಕೊಡ್ಬೇಕು ನನಗಂದಳಕಿ. ಅಂದ ಬರಾಣ ನೀ ಏನ್ ಕಾಳಜಿ ಮಾಡ್ಬೇಡ, ಇದೊಂದು ಮಾನಪಾನ ನಿನ್ಗ ಕೊಡ್ತೀವಿ ಕೊಟ್ಟ.
ಹ್ಮ್ ಅಂದ್ರೆ ಕೆಲವು ಕಡೆ ಅದ ಮುರುಗುಂಡಿದ ಮಾಲೆ ಅಂತಾರಲ್ಲ ಅದಕ್ಕೆಲ್ಲ.
ಮುರುಗುಂಡಿದನ್ರಿ ಅದು ಮಾಲೆ,
ಮುರುಗುಂಡದ ಮಾಲೆ
ಹಾ ಅಂದ್ರೆ ಆತನೇ.
ಮುರುಗುಂಡಿದ ಮಾಲೆ.
ಹಾ ರೀ,
ಆದ್ರ ಹತ್ತಿನ ಹೆಣ್ಮಗಳನ್ನ ಕೊಟ್ರ ಪೂಜಾರಿಗಳು.
ಆ ಹೆಣ್ಮಗಳದಿಂದ ಬರ್ತದ್ರಿ.
ನಾಲ್ಕು ಮಂದಿ ನಾಲ್ಕು ಬಡ್ಡಿ ಅದಾವ್ರಿ ಈಗ, ಐದನೇದೇ ಆಕಿ ಹೆಣ್ಮಗಳು ಅಂತ ಆಕಿಗೆ ಹೂವಿನ ಮಾಲಿನ ಕೊಟ್ಟು ಬಿಟ್ರ ಆಕಿಗೆ.
ಹಾ ಹಾ ರೀ. ಓ
ಇದೊಂದು ಸಾಜ್ ನಿನ್ನ ಕಡೆ ಇರ್ಲಿ ನಮ್ಮದು.
ಸಾಧ್ಯ ನಿನಗೆ ಉಳಿಲಿ ಅಂತ ಹೇಳ್ಕೊಂಡು ಕೊಡೋಣ.
ಹ್ಮ್ ಹ್ಮ್
ಹಿಂಗ ಹಿರಿಯರು ಹೇಳ್ಕೊತ ಬಂದಾರ ಇದನ್ನ.
ಹಾ ಹಾ ರೀ. ಈಗೆಲ್ಲಾ ನಿಮ್ ಮ್ಯಾಳ ಒಂದ್ ವ್ಯವಸ್ಥಿತ ಆ ಅಂದ್ರ ನಡ್ದದ್ರಿ. ಈಗ ಸಾಕಷ್ಟು ಕಡೆ ನೀವು ಭಂಡಾರ ಒಂದೊಂದು ಬ್ಯಾಡ ಅಂತನೂ ಕೂಡ ಬಿಟ್ಟು ಬಿಟ್ರಿ, ಯಾಕಂದ್ರ ಎಲ್ಲಾ ಹಿರಿ ಜೀವಗಳು ಅದಾವ್ರಿ.
ಹೌದ್ರಿ, ಈಗ ಥಂಡಿ ದಿವಸದಾಗ ಏನ್ ಆಗೋದಲ್ರಲ್ಲ, ಇನ್ನು ಕಮ್ಮಿ ಮಾಡ್ತಾರೆ.
ಹಾ ಹಾ ರೀ. ಹಾ ರೀ,
ಮತ್ ಮುಂದೆ ಗಣೇಶ ಚೌತಿ ಬತ್ತಂದ್ರ ಮತ್ತೆ ಚಾಲು ಮಾಡ್ತಾರೆ.
ಮಸ್ತ್ ಅನ್ನಂಗ್ ಹಾಡ್ಕೋತ ಬಂದ್ರಿ. ಬಟ್ ಈ ಮ್ಯಾಳದಾಗ್ರಿ ಆ ಮುಖ್ಯವಾದ ವಿಚಾರ ಏನಂತಂದ್ರೆ, ನೀವು ಬಾಳ್ಗೊಂಡ್ ಅಂತಿದ್ರಿ, ಬಾಳು ಅಂತಿದ್ರಿ,
ಹ್ಮ್
ಬಾಳು
ನಿಮಗ್ ಸಾಧ್ಯದಾರಾಗಿ ಬಹಳಷ್ಟು ಒಂದು ನಿಮ್ ಮ್ಯಾಳ ಕೂಡ ಅವರು ಒಂದ್ ಅಂದ್ರ ಜೋಡಿ.
ಬಾಳ ಅವ ಬಾಳಪ್ಪ ಕಲ್ಲಪ್ಪ ಡೊಳ್ಳಿ ರೀ.
ಹಾ ಹಾ ರೀ.
ಅವ ಅಗದಿ ಸೂರ್ ಹುಡುಗ್ರಿ. ಅವ ಸೂರ್ ಹುಡುಗ ಅಂದ್ರೆ ನಮ್ಮ ಊರಾಗ ಕಂಡಪಟ್ಟಿ ಮೇಳ ಐತ್ರಿ.
ಹಾ ಹಾ ರೀ. ಹಾ ಹಾ ರೀ.
ಎಲ್ಲಾ ಮೇಳದಾಗ ಮೊದಲು ಇದ್ದಾವ್ರಿ ಅವ, ಎಲ್ಲಾ ಮೇಳದಾಗ ಸಾಥ್ ಕೊಡವ್ರಿ ಅವ.
ಹಾ ರೀ.
ಆದ್ರ ನಮ್ಮ ಮೇಳ ಹಂಗತ್ರಿ ಅವಾಗಿಲ್ಲ ಆಗೈತ್ರಿ. ಕಡಿಗೆ ಲಾಸ್ಟ್ ರೀ ನಮ್ಮ ಮೇಳದಾಗ ಬಂದ್ರಿ. ಬಂದಕ್ಕಿರಂದ ನಮ್ಮ ಮೇಳದಾಗ ಬಂದೊಂದು ಏಳು ವರ್ಷ ಏಳು ವರ್ಷ ಮೇಲಾಗಿರ್ಬೇಕ್ರಿ ಅಂತ.
ಹಾ ರೀ.
ಮುಂದೆ ಅವ ಹೊಸ ಟ್ಯಾಕ್ಟರ್ ತೊಗೊಂಡ್ರ ಅವ್ರು. ಟ್ಯಾಕ್ಟರ್ ತೊಗೊಳಣ ಕಬ್ಬ ಜಗ್ಲಕ್ಕ ತಿಳ್ಕೊಂಡು ಅವನ ಡಾವೇರ್ ಆಗಿಬಿಟ್ರಿ. ಅವ ಅವನ ಡಾವೇರ ಹೋಗಿ ಏನೋ ಅದ ಅವನ ಹೆಣ್ಬಾರ್ರಿ ಆ ಫ್ಯಾಕ್ಟ್ರಿ ಒಳಗೆ
ಓ
ಡೆಬ್ಬಿನ ಬಿದ್ದು ರೀ. ಮೂರು ಮಂದಿ ಕುಲನ ಆದ್ರಿ.
ಹಾ, ಅಂದ್ರ ಬಹಳಷ್ಟು ಒಂದು ನಿಮ್ ಮ್ಯಾಳನ್ ಕೂಡ
ಅಂತ ಮ್ಯಾಳದಾಗ ಒಳಗಂದ್ರ ಸೂರ್ಯ ಕಿಲಾರ ಹೋರಿದ್ದಂಗ್ರಿ ಅವ್ ನಮ್ಮ ಮೇಳದಾಗ ಅಂದ್ರ.
ಹಾ ರೀ.
ಮತ್ತು ಅಲ್ಲಿ ಪ್ರಚಾರಕ್ಕೆ ಬಿತ್ರಿ ಅವಂದು ಬಿ ನಮ್ಮದು ಬಿತ್ತು ಬಿ, ಅದಕ್ಕಿಂತ ಮೊದಲು ನಮ್ಮದು ಇತ್ತು ಬಿ. ಮತ್ತು ಲಾಸ್ಟ್ ಮೇಳದಾಗ ಬಂದ ಕಿರಂದ ಭಾಳ ಅವ್ರದ ನಮ್ಮದು ಸಾಥ್ ಮಾಡ್ಕೊಂಡು ಕೂಡ್ತ್ರಿ ಅದು.
ಏ ಚಂದ ಆಗೇತ್ರಿ ಅವಾಗ.
ಹ್ಞೂ ಅಂತ ಬಾಳಪ್ಪ ಯಾವಾಗ ತೀರ್ಕೊಂಡ ದರ್ಯಾಪನ ಮೇಳನ ಮೂಲಿಗೆ ಬಿತ್ತನ್ನೋ ಲೆಕ್ಕದಾಗ ಆಗಿ ಬಿಡ್ತ್ರಿ ಅದೆಲ್ಲ ಕಡೆ.
ದರ್ಯಾಪನವ್ರ ಮ್ಯಾಳ ಅಂದ್ರ ಆಗೇತ್ರಿ.
ಮತ್ತೆಲ್ಲ ಊರನವ್ರು ಕೂಡಿ ನೀವು ಬಿಡ್ಲಾಕ ಹೋಗ್ಬೇಡ, ಸ್ವತಃ ಅವ್ರ ಅಣ್ಣನ ಹೇಳಿದ್ರಿ ಬಂದು, ನೀವು ಮೇಳ ಬಿಡಾಕ ಹೋಗಬೇಡ್ರಿ, ಮತ್ತು ಹಂಗ ನೀವು ಸೇವಾ ಮಾಡ್ತಿದ್ರಿ ನೋಟಿಗೆನ.
ಹಾ ರೀ.
ಅದು ಆಗಿ ಈಗ ಏನ್ರ ಒಂದು ಹತ್ತು ಹನ್ನೆರಡು ವರ್ಷ ಸಾಲಕ್ಕೆ ಬತ್ರಿ.
ಹಾ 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 ನಡ್ದ
ಮತ್ತು ಹಂಗ ಮೇಳ ನಡ್ದೈತ್ರಿ. ಅವ ಹುಡುಗರದವ್ರಿ, ಮತ್ತು ಅವ ಎಲ್ಲ ಗುರುಗಳ ನಮ್ಮ ಮಾಮಗಳೆಲ್ಲ ಹಾಡೋರ್ದಾರ ಇವರೆಲ್ಲ. ಇವ್ರೊಮ್ಮೆ ಹಾಡ್ಲಕ್ ಐತ್ರ ನಿಮ್ಗೆ ಹೇಳ್ತೀನಿ, ನಿಮ್ಮ ಮೂರು ರಾತ್ರಿ ಅಂದ್ರೆ ಒಟ್ಟು ಬಿಡಲ್ಲ ಇವ್ರು. ಇವ್ರ ಇವ್ರು ಹಾಡ್ತೀನಂತ ಯಾವಾಗೂ ಬರಂಗಿಲ್ಲ ಇವ್ರು.
ಮಾರ್ಗಡೆದ ಆಡ್ತಾರ್ರಿ. ಹಾ ರೀ.
ಇಂಥವ್ರಿ ಇಂಥವ್ರು ನಮ್ಮ ಎಲ್ಲ ಬೆಣ್ಣಿಗೆ ಅದಾರ ಅಂದ ಕೂಡ್ಲೇನ ಹಂಗ ದೇವ್ರ ನಡಿಸ್ಯಾನ್ರಿ.
ಹಾ ಅದಾರ ಈ ಹಿರಿಯರ್ನ ಒಟ್ಟ ಬಿಟ್ಟು ಕೊಟ್ಟಿಲ್ರಿ ನೀವು, ಇವ್ರು ಕಂಟಿನ್ಯೂ ಅದಾರ ರೀ.
ಇಲ್ರಿ, ಅದಾರ ಅದಾರ.
ನಾವು ನೋಡ್ತೇವ್ರಿ ಅವಾಗ ಅದ ಹಾಡ್ಕಿ ಇದ್ದಾಗ್ರಿ ಕಂಟಿನ್ಯೂ ಹಿರಿಯರ್ ಅದಾರ.
ಹಾಂ,
ಬಟ್ ನೀವು ಚಂದನ್ ಟಿವಿ ಒಳಗ ಯಾವಾಗ ಹೋದ್ರಿ ಹಾಡಕಂತ್ರಿ?
ಮೊದಲು ಫಸ್ಟ್ ರೀ ನಾವು ಪದ್ಮಿನಿ ಕ್ಯಾಸೆಟ್ ಮಾಡಿದ್ರಿ.
ಪದ್ಮಿನಿ ಕ್ಯಾಸೆಟ್. ಹಾ ಹಾ ರೀ.
ಪದ್ಮಿನಿ ಕ್ಯಾಸೆಟ್ ಮಾಡಿದ್ರಿ ಹತ್ತೊಂಬ ಹೌದು ಹೌದು ರೀ ಹತ್ತೊಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತಾರರಾಗ ರೀ.
ಫಸ್ಟ್ ಪೈಲ ಪದ್ಮಿನಿ ಕ್ಯಾಸೆಟ್ ಅಂದ್ರ ನಿಮ್ಗ ಇದನ್ ಬಂತೇನ್ರಿ ಫಸ್ಟ್ ಪೈಲ? ಹಾ ಓ ಹೋ ಹಾ ಅಂದ್ರ ಫಸ್ಟ್ ಇಲ್ಲಿ.
ಹತ್ತೊಂಬತ್ತು ತೊಂಬತ್ತಾರರಾಗ ಪದ್ಮಿನಿ ಕ್ಯಾಸೆಟ್ ನಾಲ್ಕು ಭಾಗ ಮಾಡಿಬಿಟ್ಟಿನ್ರಿ.
ಹಾ ರೀ.
ಅಂತ ಮತ್ತೆ ಕ್ಯಾಸೆಟ್ ಮಾಡೋನು ಮತ್ತೆ ಮಾಡಬರಿ ಹಂಗೆ ಹಿಂಗೆ ಅಂದ್ರೆ ಖರೆ ನಾವು ಹಂಗೇನ ಮಾಡಿ ಏನು ಗೌರ್ಮೆಂಟ್ ಕಡೆ ಕುದ್ದಾಡ್ತೀವಿ.
ಹಾ ಹಾ ರೀ.
ಮುಂದೆ ಆಕಾಶವಾಣಿಗೆ ಅರ್ಜಿ ಹಾಕಿದ್ರಿ.
ಹಾ ರೀ.
ಅರ್ಜಿ ಅರ್ಜಿ ಧಾರವಾಡ ರೀ. ಧಾರವಾಡಕ್ಕೆ ಹಾಕಿದ್ರಿ. ಹಾಕಿದಾಗ ಅಲ್ಲಿ ಮೂವತ್ತು ಮೇಳಗಳು ಬಂದಿದ್ದು ರೀ.
ಹಾ ಹಾ ರೀ.
ಮೂವತ್ತ್ನಾಲ್ಕು ಮೇಳಗಳು ಬಂದಿದ್ದು ರೀ. ಮೂವತ್ತ್ನಾಲ್ಕು ಮೇಳದಾಗ ಎರಡು ಸೆಲೆಕ್ಷನ್ ಆದವು ರೀ.
ಹಾ ರೀ.
ಒಂದು ಮುರುಗುಂಡಿದು, ಒಂದು ಕುಂಬಾರಾಳದು, ಚೌಡ್ಕಿ ಪದ ಎರಡು ಆದವು ರೀ.
ಕುಂಬಾರ. ಹಾ ಹಾ ಹಾ
ಎರಡು ಆದ್ಮೇಲೆ ಡೊಳ್ಳಿನ ಪದ ಅಂದ್ರೆ ನಮ್ಮದ ಫಸ್ಟ್ ನಿಮ್ಗೆ ಹೇಳ್ಬೇಕಾದ್ರೆ ಧಾರವಾಡ ಕೇಂದ್ರದಾಗ ರೀ.
ಹಾ ರೀ. ಫಸ್ಟ್ ಪೈಲ ನಿಮ್ಮದ ಡೊಳ್ಳಿನ ಪದ ಅದ.
ಹಾಂ, ಅಲ್ಲೇ ಆತ್ರಿ.
ಅಂದ್ರ ಡೊಳ್ಳಿನ ಪದ ಹಿಂಗ ಹಾಡ್ತಾರಂತ.
ಧಾರವಾಡ ಕೇಂದ್ರದಾಗ ಪಾಸ್ ಆತ್ರಿ.
ಹಾ ರೀ.
ಅಲ್ಲಿ ಒಂದು ಹತ್ತು ವರ್ಷ ಮಾಡಿದ್ರಿ ಸೇವಾ.
ಹಾ ರೀ.
ಅಲ್ಲಿಂದ ಲಿಟ್ರ ದಿಲ್ಲಿಗೆ ಹೋತ್ರಿ.
ಹಾ ರೀ.
ದಿಲ್ಲಿಗೆ ಹೋತ್ರ ಅವಾಗ ಡಿ ಡಿ ಒನ್ ಅಂತ ಹೇಳ್ಕೊಂಡಿತ್ತು ನೋಡ್ರಿ. ಅವಾಗ
ಹಾ ಡಿ ಡಿ ಚಂದನ ಅದ ಚಂದನ ಡಿ ಹಾ ರೀ ಡಿ ಡಿ ರೀ.
ಡಿ ಡಿ ಒನ್ ಇನ್ನ ಚಂದನ ಇಲ್ಲ ಆಗಿತ್ರಿ. ಡಿ ಡಿ ಒನ್ ಇತ್ರಿ.
ಹಾ ಹಾ
ಡಿ ಡಿ ಒನ್ ಇದ್ದಾಗ ಎರಡು ಟಪಲ್ ಬಂದ್ರು ನನಗೆ ಅಲ್ಲಿ.
ಹಾ ರೀ.
ನೀವು ಇದು ಮುರುಗುಂಡ್ಯಾರ ಕಲಾವಿದರ ಧಾರವಾಡ ಕೇಂದ್ರ ಮಾಡಿರಿ, ಅಲ್ಲಿಂದ ಲಿಟ್ರ್ ಬಂತಿ, ಮತ್ತೆ ನೀವು ಬರ್ಬೇಕಂತ ಹೇಳ್ಕೊಂಡು ಎರಡು ಸಲ ಬತ್ರಿ ಲಿಟ್ರಿ.
ಬರ್ಬೇಕಂತ. ಹಾ ರೀ.
ಆ ದಿಲ್ಲಿಗೆ ಹೋಗ್ಬೇಕಾದ್ರ ಎಲ್ಲ ಎಲ್ಲ ಹುಡುಗರನ್ನ ಕೇಳಕ್ಕೆ ನಮ್ಗೇನು ಖರ್ಚು ಆಗುದಲ್ಪ ಭಾಳ ಆಕೈತೆ ಅಂತ ಹೇಳ್ಕಿರಂದ ಹೋಗುದೇ ಬಿಟ್ಟಿರಿ.
ಹ್ಮ್.
ಅಂತ ಮುಂದೆ ಮೂರನೇ ಕಲಮದಾಗ ಅಂದ್ಕೊಂಡ ಚಂದನ ಟಿವಿ ಅಂತ ಹೇಳ್ಕೊಂಡ ಕರ್ನಾಟಕದಾಗ ಹೊರಬಿತ್ರಿ.
ಕರ್ನಾಟಕ ಚಂದನ್ ಟಿವಿ ರೀ. ಹಾ ಹಾ
ಚಂದನ್ ಟಿವಿ ಆತ್ರಿ. ಡಿ ಡಿ ಒನ್ ಇದ್ದದ ಚಂದನ್ ಟಿವಿ ಮಾಡಿಬಿಟ್ರ ಅದನ್ನ.
ಹಾ ಅದನ್ನ ಡಿ ಡಿ ಒನ್ ಚಂದನ ಆಯ್ತು.
ಬತ್ರಿ ಮೂರನೇ ಟಪಾಲ್ ಬತ್ರಿ ಅವಾಗ ನಮಗ.
<laughs>
ಮೂರನೇ ಟಪಾಲ್ ಬತ್ರಿ. ಅವಾಗ ಚಂದನಿಗೆ ನೀವು ಡಿ ಡಿ ಒನ್ ಎರಡು ಸಲ ಟಪಾಲ್ ಕಳಿಸಿದ್ವಿ, ನೀವು ಬಂದಿಲ್ಲ. ಮತ್ತೆ ಈಗ ಚಂದನಕ್ಕೆ ಮೂರನೇ ಟಪಾಲ್ ಐತಿ, ಇದಕ್ಕೆ ಬಂದ್ರೆ ನಿಮ್ದು ಇದ್ರೊಳಗೆ ಪ್ರಸ್ತಾವನೆ ಯಾಕೈತಿ, ಇಲ್ಲಾಂದ್ರೆ ನಿಮ್ಮ ಜೀವನ ಇರೋರಿಗೆ ಆಗುದಿಲ್ಲ ಅಂದ್ಬಿಟ್ರು.
ಹಾ ಹಾ ರೀ.
ಇದನ್ನ ಬಿಡಬಾರ್ದು ಅಂತ ಹೇಳ್ಕೊಂಡು ಇದನ್ನ ಹಿಡ್ಕೊಂಡು ಹೋಗಿಬಿಟ್ವಿ ನಾವು. ಹಿಡ್ಕೊಂಡು ಹೋಗಿಕಿರಂದ ಚಂದನ್ ಟಿವಿ ಒಳಗ ಅವಾಗ ಫಸ್ಟ್ ಚಂದನ ಟಿವಿ ಒಳಗ ಅಂದ್ರ ಆ ಡೊಳ್ಳಿನ ಪದ ಅಂದ್ರ ನಿಬದ ನೋಡಪ್ಪ ಅಂತ ಸಾಹೇಬ್ರು ಹೇಳ್ಬಿಟ್ರು. ಇಲ್ಲಿ ಹಿಡ್ಕೊಂಡ್ ಚಂದನ್ ಹುಲಿ ನೀನಪ್ಪ ಅಂದ್ಬಿಟ್ರು ಅವ್ರು.
ಇಲ್ರಿ ಈ <laughs>
ಇರ್ರಿ ಎಲ್ಲ ನಿಮ್ಮ ಆಶೀರ್ವಾದ ತಿಳ್ಕೊಂಡ್ ನಾವು ಅವ್ರಿಗೆಲ್ಲ ಕೂಡ್ಕಿರೋದು. ಅವಾಗ ನಮ್ಮ ಗಾಡಿ ಖರ್ಚ ಚಾಪಣಿ ಹದಿನೆಂಟು ಸಾವಿರ ರೂಪಾಯಿ ಕೊಟ್ರು.
ಓಹೋ.
ಮೊದಲಿಗೆ ಡೊಳ್ಳಿನ ಪದ ತಿಳ್ಕೊಂಡು ಭಾಳ ವರ್ಷ ಎಲ್ಲ ಮಾಡಿ ಅವ್ರ ನಷ್ಟ ಮಾಡಿಸ್ರಿ, ಎಲ್ಲ ವ್ಯವಸ್ಥೆ ಮಾಡ್ರಿ, ಮಾಡಿ ಕರ್ದು ಕಳ್ಸ್ರಿ. ಅಲ್ಲಿಂದ ಚಂದನ ಹುಲಿ ಅಂತ ಹೆಸರು ಬಿತ್ರಿ ಅವ್ರು.
ಆದ್ರ ನಿಮ್ಮದ ಯಾಕ ಅವ್ರ ಇಷ್ಟು ನಿಮಗ್ ಮಾನ್ಯತೆ ಕೊಡ್ತಾರಂದ್ರ ರೀ, ಈ ನಮ್ ಹಾಲ ಮತ್ತ ಧಾರ್ಮಿಕ ಇರ್ತದ್ರಲ್ಲ, ಅದಂದ್ರ ಒಂದು ಸಂಸ್ಕೃತಿ ಇರ್ತದ್ರಲ್ಲ, ಹಾ ನೋಡ ಅದು ಬಹಳ ಮಹತ್ವ ನಡೆಯಲ್ರಿ.
ಆ ಹಳಿ ಸಂಸ್ಕೃತಿ ಬೇಕ್ರಿ. ಮತ್ತೆ ಅಲ್ಲಿ ಅಲ್ಲಿ ಹೊಸದ ರೆಕಾರ್ಡ್ ದಾಟಿ ನಡ್ಯಾಲ್ರಿ. ಈಗ ಬಹಳ ಮಂದಿ ಹೋಗ್ಯಾರ ಎಲ್ಲ ಇಲ್ಲಿ ಮಾಡ್ಲಕ್ರಿ, ಎಲ್ಲಾರು ಹೋಗಿ ಬಂದಾರ್ರಿ.
ಹಾ ರೀ, ಖರೆ ಆಗಿಲ್ರಿ.
ಖರೆ ಎಲ್ಲ ಹೋಗಿ ರೆಕಾರ್ಡ್ ದಾಟಿ ಹಾಡ್ಯಾರ್ರಿ, ನಿಮ್ದು ಕ್ಯಾನ್ಸಲ್ ಅಂದ್ಬಿಟ್ಟ.
ಕ್ಯಾನ್ಸಲ್.